ಹಾಯ್ ಫ್ಯಾಮ್, ಎಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸೊ ಎಲ್ರಿಗೂ ನಾನು ಸಾರಿ ಕೇಳೋಕ್ಕೆ ಇಷ್ಟಪಡ್ತೀನಿ. ತುಂಬ ಜನಕ್ಕೆ ವಿಡಿಯೋ ಪೋಸ್ಟ್ ಮಾಡಿ ವಿಡಿಯೋ ಪೋಸ್ಟ್ ಮಾಡಿ ಮದುವೆ ಅಂತ ಕೇಳ್ತಾ ಇದ್ದೀರಾ. ಸೊ ಸಾರಿ, ಸ್ವಲ್ಪ ಡಿಲೇ ಆಯಿತು. ಇವತ್ತಿಂದ ನಾನು ಕಂಟಿನ್ಯೂಸ್ ಆಗಿ ಅಪ್ಲೋಡ್ ಮಾಡ್ತಾನೆ ಇರ್ತೀನಿ. ಸೊ ನಂದು ಸ್ವಲ್ಪ ರೈತರ ಭವನದಲ್ಲಿ ಕೆಲಸ ಇತ್ತು, ಅದನ್ನು ಮುಗಿಸ್ಕೊಂಡು ಡೈರೆಕ್ಟಾಗಿ ನಾವು ಜ್ಯುವೆಲರಿ ಶಾಪ್ಗೆ ಹೋದ್ವಿ. ಅಲ್ಲಿ ನಮ್ಮ ಸಿಸ್ಟರ್ಗೇನೆ ಫಿಶ್ ಬೇಕಿತ್ತು. ಸೊ ಅಲ್ಲಿ ಫಿಶ್ ಮಾರೋರು ಬಂದಿದ್ದರು, ಕ್ಯೂಟ್ ಕ್ಯೂಟಾಗಿತ್ತು. ಹಾಗೆ ಅವರು ತ್ರೀ ಫಿಶಸ್ ತೊಗೊಂಡು ಹಾಗೆ ಬೌಲ್ ಕೂಡ ತೊಗೊಂಡ್ರು. ಅವ್ರ ಮನೆಯಲ್ಲಿ ಫಿಶ್ ಟ್ಯಾಂಕ್ ಇದೆ, ಆದರೂ ಕೂಡ ಇದನ್ನು ತೊಗೋಬೇಕಂತ ಆಸೆ ಅವಳಿಗೆ. ಸೊ ತೊಗೊಂಡ್ಲು. ಅಲ್ಲಿ ಜ್ಯುವೆಲರಿ ಶಾಪಲ್ಲಿ ಹೋಗಿ ಆ ಬುಗುಡಿ ಅಂತ ಹೇಳಿದೆ ನಾನು ಹೋದ ಸತಿ ವೀಡಿಯೋದಲ್ಲಿ, ನೋಡ್ಬೋದು ನೀವು. ಅದು ನಮ್ಮ ಅತ್ತಿಗೆಗೆ ಚುಚ್ಚೋಕ್ಕೆ ಹೋಗಿದ್ವಿ. ನಮ್ಮ ನಮ್ಮ ಅಣ್ಣ ಮತ್ತು ನಮ್ಮ ಅತ್ತಿಗೆನೇ ಇಬ್ಬರು ಹೋಗಿದ್ರು, ಅವ್ರು ಚುಚ್ಕೊಂಡ್ರು. ಇದು ಈ ಎಸ್ಟರ್ಡೇ ವೀಡಿಯೋನ ನಾನು ಇದರಲ್ಲಿ ಕಂಟಿನ್ಯೂಸ್ ಆಗಿ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಸಿಕ್ಕಾಪಟ್ಟೆ ಪೇನ್ ಆಗ್ತಾ ಇದೆ ಅವಳಿಗೆ.
ಏನಾಗಲ್ಲ, ಅಳಬಾರ್ದ.
ಬಿಗಿ ಹಿಡಿಬೇಡ, ಸ ಮಾತಾಡಿದ್ರೆ.
ಏನಾಗಲ್ಲ ಏನಾಗಲ್ಲ ಏನಾಗಲ್ಲ.
ಏನ್ ಊಟ ಮಾಡ್ಬೇಕು ಈಗ? ಏನ್ ಊಟ ಮಾಡ್ಬೇಕು ಅದನ್ನ ಹೇಳ್ರಿ. ಏನ್ ಊಟ ಮಾಡ್ಬೇಕು ಅದನ್ನ ಹೇಳ್ರಿ.
ಆತು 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 ಆಗೇ ಹೋತು, ಆಗೇ ಹೋತು, ಆಗೇ ಹೋತು, ಆಗೇ ಹೋತು.
ಮುಗ್ ಮುಗೀತ ಮುಗೀತು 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 ಮುಗೀತು. ಫ್ರೀ ಬಿಡ್ರಿ ಮೈ.
ಸ್ವಿಚ್ ಆಫ್ ಆಯ್ತು.
ಮುಗ್ದೋತು, ಮುಗ್ ಚುಚ್ಚಿದ್ ಮುಗ್ದೋತು, ಚು- ಚುಚ್ಚದ್ ಮುಗ್ದೋತು.
ಮುಗೀತಲ್ಲ, ಮುಗೀತು ಬಿಡು, ಮುಗೀತು.
ಸ್ವಿಚ್ ಆಫ್ ಮುಗೀತು ಬಟ್.
ಮತ್ತೇನಿಲ್ಲ ಈಗ, ಏನಿಲ್ಲ ಈಗ, ಏರ್ಸೋದಷ್ಟೇ, ಏನಿಲ್ಲ.
ಮುಗೀತು ಮುಗೀತು, ಆಯ್ತು ಆಯ್ತು, ಆಗೇ ಹೋತು.
ಮುಗೀತು ಮುಗೀತು ಮುಗೀತು. ಅಳ್ಬಾರ್ದು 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 ಅಳ್ಬಾರ್ದು.
ಮುಗೀತು ಮುಗೀತು, ಆಯ್ತು ಆಯ್ತು, ಮುಗಿದೇ ಹೋಯ್ತು, ಮುಗ್ದೇ ಹೋಯ್ತು.
ಮುಗೀತು ಬಿಡಮ್ಮ.
ಆಗೇ ಹೋಯ್ತು ನೋಡು, ಮುಗೀತು ಅಷ್ಟೇ.
ಮನೇಲಿ ಅವಳು ದೊಡ್ಡವಳು, ನಮ್ಮ ಮನೇಲಿ ನಮ್ಮ ಅಣ್ಣನೂ ದೊಡ್ಡವನು. ಹಿರಿಯವ್ರಿಗೆ ಹಿರಿಯವ್ರು ಕೊಡಬಾರ್ದು ಅನ್ನೋ ಉದ್ದೇಶಕ್ಕೆ ಮಾತ್ರ ಈ ಥರ ಬುಗುಡಿ ಚುಚ್ಚುತ್ತಾ ಇರೋದು. ಇಲ್ಲಿ ಬಂಗಾರದ ಅಂಗಡಿಯಲ್ಲಿ ಮುಗಿಸ್ಕೊಂಡು ನಾವು ಡೈರೆಕ್ಟಾಗಿ ಶಾಂತಲಾ ಅಂಗಡಿಗೆ ಹೋದ್ವಿ. ಅಲ್ಲಿ ಸ್ಯಾರಿ ನೋಡೋಣ ಅಂತ. ಅವರಂತೂ ನನ್ನ ಎಂಗೇಜ್ಮೆಂಟಿಂದೇ ಡಿಸ್ಕಷನ್ ಮಾಡ್ತಾ ಇದ್ದಾರೆ. ನಿನ್ನ ಎಂಗೇಜ್ಮೆಂಟ್ ಆಯಿತಾ, ನನ್ಗೆ ಕರೆದಿಲ್ಲ, ಯಾವಾಗ ಮದುವೆ ಯಾವಾಗ ಅಂತ.
ಎಂಗೇಜ್ಮೆಂಟ್ ಮನೆ ಹತ್ರನೇ ಮಾಡಿದ್ರಾ? ಅಪ್ಪಿ, ಎಂಗೇಜ್ಮೆಂಟ್ ಫೋಟೋ ತೋರ್ಸೆ.
ಡಿಸ್ಕಷನ್ ಎಲ್ಲ ಮುಗಿಸಿ ಸ್ಯಾರಿ ಕಲೆಕ್ಷನಿಗೆ ತೊಗೊಳ್ರಿ ಅಂತಂದರೆ ಒಂದೂ ತೊಗೊಳ್ಳಿಲ್ಲ. ಸುಮ್ಮನೆ ತೆಗೆದು ತೆಗೆದು ಹಾಕ್ತಾಯಿದ್ರು, ಅವರು ನೋಡ್ತಾನೆ ಇದ್ದರು. ಸುಮ್ಮನೆ ಎಷ್ಟು ಅಂಗಡಿ ತಿರ್ಗಿದೀವಿ ಅಂತ ಅಂದರೆ ಅವತ್ತು ಸಿಕ್ಕಾಪಟ್ಟೆ ಅಂಗಡಿ ತಿರ್ಗಾಡಿದ್ವಿ. ಆದರೆ ತೊಗೊಂಡಿದ್ದು ಮಾತ್ರ ಕಡಿಮೆ, ಬಟ್ ಅಂಗಡಿಗಳು ನೋಡಿದ ಮಾತ್ರ ಜಾಸ್ತಿನೇ. ಸೊ ಇವಾಗ ಸೀರೆ ತೊಗೋಬೇಕು ಅಂದ್ಕೊಂಡ್ರು ಅದನ್ನು ತೊಗೊಳಕ್ಕಾಗಿಲ್ಲ. ಇವ್ರಿಗೆ ನಾ ಇಲ್ಲ, ನಾನು ಡ್ರೆಸ್ಸೇ ತೊಗೋತೀನಿ ಅಂತ ಹೇಳ್ಬಿಟ್ಟು ಒಂದು ನಾಲ್ಕೈದು ಅಂಗಡಿ ಹುಡ್ಕಿದ ಮೇಲೆ ಇದು ಒಂದು, ಅದು ಇವಳಿಗೆ ಮಾತ್ರ, ಒಬ್ಳಿಗೆ ಮಾತ್ರ ಇದನ್ನು ತೊಗೊಂಡಿದ್ದು. ಒಂದೊಂದು ಅಂಗಡೀಲಿ ಒಬ್ಬೊಬ್ಬರಿಗೆ ಡ್ರೆಸ್ ತೊಗೊಂಡಿದ್ದು ಇವರು.
ನೋಡ್ತಾರಕ್ಕ.
ಅಳ್ತದಳಿ ಇವಳು ದುಡ್ಡು ಹೋಗದವನು.
ಯಾಕೆ ಡ್ರೆಸ್ ಕೊಡ್ಸಿಲ್ಲ ಅಂತ ಅಳಕತ್ತಾಳು.
ಸಂಗೀತ ಹುಡುಗ ಸಿಕ್ಕರು.
ಡ್ರೆಸ್ ಕೊಡಿಸ್ತದ್ ಬಿಡು ನಮ್ಮಮ್ಮ ಇರ್ಬೇಕು. ಡ್ರೆಸ್ ಕೊಡಿಸದ್ ಬಿಡು. ಯಾಕೋ ಅಂಗಡಿಗೆ ಅವಳೊಬ್ಳಿಗೆ ಮಾತ್ರ ಕಲೆಕ್ಷನ್ ತಗೊಂಡು ಅವಳೊಬ್ಳಿಗೆ ಸಿಕ್ಕಿದ್ದು ಅನ್ಸುತ್ತೆ.
ಅಲ್ಲ ಅಲ್ಲ, ಸಂಗೀತ ಹುಡುಗ.
ಸೊ ಹೊರಡೋ ರೋಡಲ್ಲಿ ಪೇರ್ಲೆ ಹಣ್ಣು ಸಿಕ್ತು. ಒಬ್ಬೊಬ್ರು ಒಂದೊಂದು ಪೇರ್ಲೆಕಾಯಿ ತಿನ್ಕೊಂಡು ಹೋಗ್ತಾ ಇದ್ವಿ. ನಮ್ಮೂರಲ್ಲಿ ಇದನ್ನ ಪೇರ್ಲೆಕಾಯಿ ಅಂತ ಕರೀತಾರೆ, ನಿಮ್ಮೂರಲ್ಲಿ ಇದನ್ನ ಏನಂತ ಕರೀತಾರೆ ಕಾಮೆಂಟ್ ಮಾಡಿ. ಒಂದೊಂದು ಊರಲ್ಲಿ ಒಂದೊಂದು ಥರ ಕರೀತಾರೆ, ಚೇಪೆಕಾಯಿ ಅಂತಲೂ ಕರೀತಾರೆ. ಇವಾಗ ನಾವು ಹೊರಡ್ತಾ ಇರೋದು ಬಿ ಎಸ್ ಚನ್ನಬಸಪ್ಪ ಅಂಗಡಿಗೆ ಹೋಗ್ತಾ ಇದ್ದೀವಿ. ಇಲ್ಲೂ ಒಳ್ಳೊಳ್ಳೆ ಕಲೆಕ್ಷನ್ಸ್ ಇದೆ. ನಾವು ಅಣ್ಣಂದು ಅತ್ತಿಗೆದು ಜವಳ ತೆಗ್ಸಿದ್ದು ಇದೇ ಅಂಗಡಿಲೇನೆ. ಹಾಗಾಗ್ಬಿಟ್ಟು ನಾವು ಆ ಸೀರೆ ಕಲೆಕ್ಷನ್ ನೋಡೋಣ ಅಂತ ಈ ಅಂಗಡಿಗೆ ಬಂದಿದ್ದೀವಿ. ಆಲ್ರೆಡಿ ಟೈಮು ಎರಡು ಗಂಟೆ ಆಗ್ಬಿಟ್ಟಿತ್ತು, ಫೈವ್ ಮಿನಿಟ್ಸ್ ಕಡಿಮೆ ಎರಡು ಗಂಟೆ ಆಗೋಗ್ಬಿಟ್ಟಿತ್ತು. ಅಷ್ಟೊಂದು ಟೈಮ್ ಆಗ್ಬಿಟ್ಟಿತ್ತು. ಇನ್ನೂ ಒಂದೇ ಡ್ರೆಸ್ನ ತೊಗೊಂಡಿರೋದು. ಆ, ಇಲ್ಲೂ ಕೂಡ ಕಲೆಕ್ಷನ್ ನೋಡಿದ್ವಿ, ಇಲ್ಲೂ ಇವ್ರಿಗೆ ಯಾರಿಗೂ ಇಷ್ಟನೇ ಆಗಲಿಲ್ಲ. ತಿರ್ಗಾ ಬೇರೆ ಶಾಪಿಗೆ ಬಂದ್ವಿ. ಈ ಅಂಗಡಿಲಿ ಒಳ್ಳೊಳ್ಳೆ ಕಲೆಕ್ಷನ್ಸ್ ಇದೆ ನೋಡಿ. ಕ್ರಾಪ್ ಟಾಪ್ ತೊಗೊಂಡಿದ್ದಾರೆ, ಸೂಪರ್ ಆಗಿದೆ. ನೈಟ್ ರಿಸೆಪ್ಷನ್ನಿಗೆ ಮಾತ್ರ ಸಖತ್ತಾಗೆ ಕಾಣ್ತಾ ಇದೆ. ಸೊ ಇವರಿಬ್ರು ಇದನ್ನ ಚೂಸ್ ಮಾಡ್ಕೊಂಡಿದ್ದಾರೆ.
ಗೊತ್ತಾ ಇವಳು?
ಇದನ್ನ ಯಾರೋ ನಾನು ಮಲ್ಕೊಂಡಿದ್ದೆ ಅವಾಗ ಮಾ ಇದು ಮಾಡ್ಬಿಟ್ಟವ್ರು, ನನಗೆ ಗೊತ್ತಿಲ್ಲ ಯಾರು ಅಂತ.
ಹ್ಮ್. ಪಪ್ಪ.
ಪಪ್ಪ, ನಿಮ್ಮ ಪಪ್ಪನೇ ಮಾಡಿರ್ಬೇಕು,
ಮಾಡಿರೋದು.
ಇವ್ರು ಗೊತ್ತಾ?
ಮಾಡಿರ್ಬೇಕು ಪಪ್ಪ. ನನ್ಗೆ ಗೊತ್ತಾ? ಯಾವ್ದ್ರಲ್ಲಿ ನೋಡಿದ್ಯಾ?
ನಾನು ಫೋನ್ ನೋಡಿದ್ದೀನಿ.
ಫೋನಲ್ಲಿ ನೋಡಿದ್ಯಾ ನನ್ನ? ವೆರಿ
ಹ್ಮ್ ಫೋನ್ ನೋಡೋರೆಲ್ಲ ಒಳ್ಳೆ ಹುಡುಗರು.
ನನ್ನನ್ನ ಒಂದು ಸಣ್ಣ ಹುಡುಗ ಐಡೆಂಟಿಫೈ ಮಾಡ್ಯಾನಂದ್ರೆ ನಾನು ಎಲ್ಲಿ ಹೋಗಿರ್ಬೋದು?
ಏಯ್ಟಿ ಫೈವ್.
ಇನ್ಸ್ಟಾಗ್ರಾಮ್ ಅಲ್ಲಿ ನೋಡಿದ್ಯಾ?
ನಿಮ್ಗೆ ಗಾರ್ಡನ್ ಹೋಗ್ಬೇಕು.
ಅದ್ರಲ್ಲೇ ಇರ್ಬೇಕು.
ಅದರಿಗೆ ಇರ್ಬೇಕು ಅನ್ಸುತ್ತೆ. ಫೋನ್ ಒಳಗೆ ಮೆಹಂದಿ ಹಚ್ತೀನಿ, ಮೆಹಂದಿ ಇತ್ತೆ ಇತ್ತು ಮನೆಗೆ.
ಮೆಹಂದಿ ಹಚ್ತೆ ನೀನು? ನೀನು ಹಚ್ತಿ ಮೆಹಂದಿನ?
ಹ್ಮ್ ಹಾಂ, ಸ್ಟಾರ್ಡಕ್ಕ ನೀ, ನಾನೇ ಸ್ಟಾಡ.
ಅವನು ಮೆಹಂದಿ ಹಚ್ತಾನಂತೆ, ಮನೇಲಿ ಇತ್ತಂತ ಮೆಹಂದಿ.
ನಿಂದು ಡ್ರೆಸ್ ಡಿಸೈನ್ ನೋಡಿ ಅವ್ನು ಹೇಳ್ದ ಹಿಂದ್ಗಡೆಯಿಂದ ನೋಡಿ.
ಡಿಸೈನ್ ನೋಡಿ, ಡಿಸೈನ್ ಡಿಸೈನ್.
ಚಿಕ್ಕ ಮಕ್ಕಳು ಮಾತು ಕೇಳೋಕ್ಕೆ ಎಷ್ಟು ಚಂದ ಅಲ್ವಾ? ನಾವಿಲ್ಲಿಂದ ಹೊರಡೋ ಅಷ್ಟರೊಳಗಡೆ ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಮಳೆ ಬರ್ತಾ ಇತ್ತು. ಅದರಲ್ಲೇ ಹೊರಡ್ತಾ ಇದ್ದೀವಿ, ಏಕೆಂದರೆ ಹೊಟ್ಟೆ ಕೇಳ್ತಾ ಇಲ್ಲ ನಮಗೆ, ಹೊಟ್ಟೆ ಹಶುವು ಅಷ್ಟೊಂದು ಆಗ್ಬಿಟ್ಟಿತ್ತು. ಸೊ ಅಲ್ಲೇ ಪಕ್ಕನೇ ಇರುವಂತಹ ಹೋಟೆಲ್ ಅಯೋಧ್ಯೆಗೆ ಬಂದು ಕುತ್ಕೊಂಡಿದ್ದೀವಿ. ಇವರು ನಮ್ಮ ಅಕ್ಕನ ಮಕ್ಕಳೆಲ್ಲ ಊಟನ ಆರ್ಡರ್ ಮಾಡಿಕೊಂಡ್ರು. ಅವರಿಗೆ ಊಟನೇ ಬೇಕಂತೆ. ಆ, ನಾವು ನೋಡಿದರೆ ನಮ್ಗೆ ಊಟ ಬೇಡ, ಯಾಕಂದ್ರೆ ಮನೇಲಿ ಊಟ ಅನ್ನ ಸಾಂಬಾರು ಮಾಡಿ ಮಾಡಿ ಬೇಜಾರು ನಮಗೆ. ಅದಕ್ಕೋಸ್ಕರ ನಾವು ಯಾವಾಗೇ ದಾವಣಗೆರೆಗೆ ಬಂದರೂ ಈ ಹೋಟೆಲ್ ಅಯೋಧ್ಯೆಗೆ ಬಂದರೆ ನಾವು ಜಾಸ್ತಿ ಆರ್ಡರ್ ಮಾಡ್ಕೊಳ್ಳೋದೇ ಓಪನ್ ದೋಸೆ. ಸೊ ಎಷ್ಟು ತುಂಬಾ ಚೆನ್ನಾಗಿರುತ್ತೆ ಇಲ್ಲಿ ಓಪನ್ ದೋಸೆ. ದೋಸೆ ತಿನ್ಕೊಂಡು ಬೈಟು ಟೀ ಕುಡಿದು ನಾವು ಡೈರೆಕ್ಟಾಗಿ ಟೈಲರ್ ಶಾಪ್ಗೆ ಹೋದ್ವಿ. ಇನ್ನು ಯಾವುದು ನಾವು ಆಲ್ಟ್ರೇಷನಿಗೆ ಕೊಟ್ಟಿದ್ದಿಲ್ಲ. ಸೊ ಎಲ್ಲದನ್ನು ಅತ್ತಿಗೆದು ನಮ್ಮದು ಎಲ್ಲ ಒಬ್ಬರ ಹತ್ರನೇ ಟೈಲರ್ ಶಾಪಲ್ಲಿ ಕೊಟ್ಬಿಟ್ಟು ನಾವು ಅಲ್ಲಿಂದ ಡೈರೆಕ್ಟಾಗಿ ಆಟೋ ಮಾಡ್ಕೊಂಡು ಊರಿಗೆ ಹೋದ್ವಿ. ಮನೆಗೆ ಹೋಗೋ ಅಷ್ಟರೊಳಗೆ ಸೆವೆನ್ ಕ್ಲಾಕ್ ಆಗಿಬಿಟ್ಟಿತ್ತು. ನಾ ಅಣ್ಣನ ಮದುವೆಗೆ ಒಂದು ಸ್ಮಾಲ್ ಗಿಫ್ಟ್ ಕೊಡಬೇಕು ಅಂತ ನಾವು ಬಂದಿರೋದು ವೈಷ್ಣವಿನ ಕಮ್ಯುನಿಕೇಷನ್. ಇದು ಲೊಕೇಟ್ ಆಗಿರೋದು ಜಯದೇವ ಸರ್ಕಲ್, ಸ್ಯಾಮ್ಸಂಗ್ ಮೊಬೈಲ್ ಇದೆ ಅಲ್ವಾ, ಸೊ ಅದು ಆಪೋಸಿಟ್ ಕಡೆನೇ ಇದು ಲೊಕೇಟ್ ಆಗಿರೋದು. ತುಂಬ ಅಂದರೆ ತುಂಬಾ ನಮಗೆ ಗೊತ್ತಿರೋ ಬ್ರದರೇ ಇಲ್ಲಿರೋದು. ಸೊ ಹಂಗಾಗ್ಬಿಟ್ಟು ನಾವು ಇಲ್ಲಿಗೆ ಬಂದಿದ್ದೀವಿ. ವಿವೋ ಫೋರ್ಟೀನ್ ಇನ ತೊಗೊಂಡಿದ್ದೀನಿ. ಅದು ಅಣ್ಣನಿಗೆ ಗಿಫ್ಟ್ ಕೊಡಬೇಕು ಅಂತ ತುಂಬ ದಿನದ ಆಸೆ ನನಗೆ. ಅವನಿಗೆ ಯಾವ್ದು ಚೂಸ್ ಮಾಡು ಅಂದಿದ್ದಕ್ಕೆ ಅವನು ಇದನ್ನೇ ಚೂಸ್ ಮಾಡಿದೆ. ಏಕೆಂತಂದರೆ ನನ್ನ ಮೊಬೈಲು ವಿವೋ ತರ್ಟಿ, ಹಂಗಾಗ್ಬಿಟ್ಟು ಅವ್ನು ಫೋರ್ಟಿ ತೊಗೋತಾ ಇದ್ದಾನೆ. ಆ, ನನಗೆ ತುಂಬಾ ಖುಷಿ ವಿಚಾರ ಏನೊಂದು, ನನ್ನ ಕಡೆಯಿಂದ ಒಂದು ಗಿಫ್ಟ್, ಅದು ನಾನು ದುಡ್ದಿರೋ ಅಮೌಂಟಲ್ಲೇ ಕೊಡಬೇಕು ಅನ್ನೋದು ಆಸೆ ಇತ್ತು, ಅದು ಫುಲ್ಫಿಲ್ ಆಯಿತು ನನಗೆ. ಆ್ಯಂಡ್ ನಾನು ಇನ್ನೂ ಶಾಪಿಂಗೇ ಮಾಡಿದ್ದಿಲ್ಲ. ಮೊನ್ನೆ ಬಂದಾಗ ಅವರಷ್ಟೇ ಮಾಡಿದ್ದು, ಇನ್ನೂ ನಾನು ಬಟ್ಟೆನೇ ತೊಗೊಂಡಿದ್ದಿಲ್ಲ. ನನಗೆ ಇಷ್ಟವಾಗಿದ್ದ ಬಟ್ಟೆ ನಾನು ತೊಗೊಂಡು ಸ್ಟಿಚಿಂಗ್ ಮಾಡ್ಸೋಕೆ ಕೊಟ್ಟು ನೈಟ್ ಬರಬೇಕಾದ್ರೆ ಎಗ್ ರೈಸ್ ಎಲ್ಲ ತಿನ್ಕೊಂಡೇ ಬಂದ್ವಿ. ನಾವು ಬರೋ ಅಷ್ಟರೊಳಗಡೆ ಬಟ್ಟೆ ಪ್ಯಾಕಿಂಗ್ ನಡೀತಾ ಇತ್ತು. ಇವಾಗ ನಾವು ವೆಡ್ಡಿಂಗ್ ಕಾರ್ಡ್ ಕೊಡೋಕೆ ಹೋಗ್ತಾ ಇದೀವಿ ನಮ್ಮ ರಿಲೇಷನ್ರಿಗೆ. ಅಂತಂದರೆ ವೆಡ್ಡಿಂಗ್ ಕಾರ್ಡ್ ಜೊತೆಗೆ ಬಟ್ಟೆ ಕೂಡ ಕೊಡಬೇಕು, ಅದಕ್ಕೋಸ್ಕರ ಇವರೆಲ್ಲ ಪ್ಯಾಕಿಂಗ್ ಮಾಡ್ತಾ ಇದ್ದಾರೆ. ನಾನು ಮಾತ್ರ ಬಿಗ್ ಬಾಸ್ನ ನೋಡ್ತಾ ಇದ್ದೀನಿ. ಈ ಕಡೆ ಬಿಗ್ ಬಾಸ್ ಕೂಡ ಕಂಪ್ಲೀಟ್ ಆಯಿತು, ಬಟ್ಟೆ ಪ್ಯಾಕಿಂಗ್ ಕೂಡ ಫುಲ್ ಕಂಪ್ಲೀಟ್ ಆಯಿತು. ತಿರುಗ್ ದಿನ ನೋಡಿದರೆ ದಸರಾ ಹಬ್ಬ ಬೇರೆ. ಈ ಹಬ್ಬನ ನಮ್ಮೂರ ಕಡೆ ಸೂಪರಾಗೆ ಮಾಡ್ತಾರೆ. ಯಾರ್ಯಾರ ಹೊಲದಲ್ಲಿ ಬನ್ನಿ ಮರ ಇರುತ್ತೋ ಎಲ್ಲರೂ ಹೋಗಿಬಿಟ್ಟು ಬನ್ನಿ ಪೂಜೆ ಮಾಡಿಕೊಂಡು ಬನ್ನಿ ಮುಡ್ದು ಬರ್ತಾರೆ. ಹಾಗೆ ಪ್ರಸಾದ ಕೂಡ ಮಾಡ್ಕೊಂಡು ಹೋಗಿರ್ತಾರೆ. ಪ್ರಸಾದ ಕೂಡ ತಿನ್ಕೊಂಡು ನಾನು ಕೂಡ ಬಂದೆ. ಹಾಗೆ ವೆಡ್ಡಿಂಗ್ಸ್ ಕಾರ್ಡ್ಸ್ಗಳು ಬಂದಿದ್ದು ಅಣ್ಣ ತೊಗೊಂಬಂದಿದ್ದ ಬೆಳಗ್ಗೆನೆ. ಅದಕ್ಕೂ ಸ್ವಲ್ಪ ಅರಶಿನ ಹಚ್ಬಿಟ್ಟು ಪೂಜೆ ಮಾಡೋಣ ಅಂತೆಲ್ಲ ತೊಗೊಂಡು ಬರ್ತಾ ಇದ್ದೀವಿ. ಎಲ್ಲ ಶುಭ ಕಾರ್ಯನೂ ಒಳ್ಳೆ ರೀತಿಯಾಗಿ ಆಗಲಿ ಅಂತ ಕೇಳೋಕೆ ಇಷ್ಟಪಡ್ತೀನಿ ನಾನು. ರೀಲ್ಸ್ ಪೋಸ್ಟ್ ಮಾಡಬೇಕಲ್ವಾ, ರೀಲ್ಸ್ ಮಾಡೋಣ ಅಂತ ವೆಡ್ಡಿಂಗ್ ಕಾರ್ಡ್ ರೀಲ್ಸ್ ಮಾಡಬೇಕು. ನೋಡಿ ಹೇಗೆಲ್ಲ ಮಾಡಿದ್ದೀವಿ ಅಂತ.
ಹಾಕ್ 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 ಹೂ ಬೀಳ್ಲಿ. ಹ್ಮ್. ಅವ್ರಿಬ್ರು ಹೆಸರು ಹಾ ಹಿಂಗೆ.
ನಾವು ಯಾವುದೋ ಒಂದು ವೀಡಿಯೋ ಮಾಡಬೇಕಾದ್ರೆ ಹಿಂದ್ಗಡೆ ಅಷ್ಟೇ ಶ್ರಮ ಇರುತ್ತೆ ಎಲ್ಲದನ್ನು ಮಾಡಬೇಕು ಅಂತಂದರೆ. ಇವಾಗ ವೆಡ್ಡಿಂಗ್ ಕಾರ್ಡ್ನ ತೊಗೊಂಡ್ಬಿಟ್ಟು ಹಾಗೆ ಅರಿಶಿನ ಹಚ್ಚಿ ಕುಂಕುಮ ಹಚ್ಚೋದು ಒಂದು ವೀಡಿಯೋ ಕ್ಯಾಪ್ಚರ್ ಮಾಡೋಣ ಅಂತ ಮಾಡ್ಕೋತಾ ಇದ್ದೀನಿ. ವೆಡ್ಡಿಂಗ್ ಕಾರ್ಡ್ ವೀಡಿಯೋ ಎಡಿಟ್ ಆದಮೇಲೆ ಹೇಗೆ ಕಾಣುತ್ತೆ ನೋಡಿ. ಲಗ್ನ ಪತ್ರಿಕೆ ತುಂಬ ಶಾಸ್ತ್ರ, ಅಕ್ಷತೆ ಕಾಳು ಹಾಕಿ ಅರಿಶಿನ ಹಚ್ಚಬೇಕು ಅಂತ ಹೇಳಿ ಎಲ್ಲರೂ ಕೂಡ ಮಾಡ್ತಾ ಇದ್ದಾರೆ. ನಮಗಂತೂ ಟೈರ್ಡ್ ಆಗೋಯ್ತು, ಯಾಕಂದರೆ ತೌಸಂಡ್ ಇದ್ವು, ಅಷ್ಟೊಂದು ಹಚ್ಚೋಕ್ಕಾಗಲಿಲ್ಲ. ಸ್ವಲ್ಪ ಹಚ್ಬಿಟ್ಟು ಹೋದ್ವಿ. ಇವು ನೋಡು ಹಚ್ಚಿರೋವೆಲ್ಲ ತೊಗೊಂಡ್ಬಿಟ್ಟು ಮನೆ ಕಟ್ತಾ ಇದ್ದಾನೆ ನಮ್ಮ ತಮ್ಮ. ಈ ಕಡೆ ನಮ್ಮಮ್ಮ ಮತ್ತು ನಮ್ಮ ಅಣ್ಣನೂ ಕೂಡ ಇನ್ನೂ ಹಚ್ಚುತ್ತಾನೆ ಇದ್ದಾರೆ, ಯಾಕಂದರೆ ತುಂಬಾ ಕಾರ್ಡ್ಸ್ ಇರೋದ್ರಿಂದ ಹಚ್ಚುತ್ತಾನೆ ಇದ್ದಾರೆ. ಇವನು ಈ ಕಡೆ ತುಂಬಾ ದೊಡ್ಡದಾಗಿ ಬಿಲ್ಡಿಂಗ್ ಕಟ್ಟೋಣ ಅಂತ ಕಟ್ತಾ ಇದ್ದಾನೆ. ಪಾಪ ಏನು ಮಾಡ್ತೀಯಾ, ಪಿಲ್ಲರ್ ಗ್ರಿಪ್ಪಾಗಿದ್ದಿಲ್ಲ, ಸೊ ಹಾಗಾಗ್ಬಿಟ್ಟು ಬಿದೋಗ್ಬಿಡ್ತು. ಕಿಂಡಲ್ ಮಾಡ್ತಾ ಇದ್ದೆ ನಾನು ಅವನಿಗೆ. ಸರಿ ಸರಿ ಸಾಕು ಬಿಡು, ಅಷ್ಟಕ್ಕೆ ಯಾಕೆ ಅಳ್ತೀಯ, ಮೂತಿ ನೋಡೋ ನಿನ್ನ ಮೂತಿ ಮಾಡ್ಕೊಂಡಿರೋದು. ಅಯ್ಯೋ ದೇವ್ರೇ.
ಅಣ್ಣ ಮತ್ತು ಅಮ್ಮ ಎಲ್ಲರೂ ಮನೆಗೂ ಕಾರ್ಡ್ಸ್ ಕೊಡೋದಕ್ಕೆ ಹೋಗ್ತಾ ಇದ್ರು. ನಾವು ದಾವಣಗೆರೆಗೆ ಬಂದಿದ್ವಿ. ಬಟ್ಟೆ ಎಲ್ಲ ಆಲ್ಟ್ರೇಷನ್ ಆಗಿತ್ತು, ಇಸ್ಕೊಂಡು ಬರೋಣ ಅಂತ. ಹಾಗೆ ಹೋಟೆಲ್ ಅಯೋಧ್ಯೆ ಪಕ್ಕ ಒಂದು ಖಜೂರಿ ಅಂಗಡಿ ಆಗಿದೆ. ಸೂಪರಾಗಿ ಟೇಸ್ಟಿಯಾಗಿ ಸಮೋಸ ಮಾಡಿಕೊಡ್ತಾರೆ. ನಾವು ಕೂಡ ಟೇಸ್ಟ್ ಮಾಡಿದ್ವಿ. ನೀವು ಏನಾದರೂ ಆ ನಿಯರ್ ಬೈ ಎಲ್ಲ ಹೋಗಿದ್ರೆ ನೀವು ಕೂಡ ಅಲ್ಲಿ ಟೇಸ್ಟ್ ಮಾಡಿ ಅಂತ ಹೇಳ್ತೀನಿ. ಹಾಗೆ ಸ್ವಲ್ಪ ಕಾಸ್ಮೆಟಿಕ್ಸ್ ತೊಗೊಳ್ಳೋದಿತ್ತು. ಹಾಗೆ ಹಳೆ ಬಸ್ ಸ್ಟಾಪ್ ಹತ್ರ ಇರೋ ಕಾಸ್ಮೆಟಿಕ್ ಸೆಂಟರಿಗೆ ಹೋಗಿದ್ವಿ. ಇಲ್ಲಿ ತುಂಬಾ ಫ್ರೆಂಡ್ಲಿ ಬಜೆಟಲ್ಲಿ ಹಾಕ್ಕೊಡ್ತಾರೆ. ಹಾಗೆ ಇವರು ನಮಗೆ ಗೊತ್ತಿರೋ ಸಿಸ್ಟರ್ ಆಗಿರೋದ್ರಿಂದ ನಾನು ಎಲ್ಲ ಕಾಸ್ಮೆಟಿಕ್ಸು ಜಾಸ್ತಿ ಇವ್ರ ಹತ್ರನೇ ಬೈ ಮಾಡೋದು. ನೈಟ್ ರಿಸೆಪ್ಷನ್ ಲೆಹೆಂಗಾನ ಸ್ವಲ್ಪ ಆಲ್ಟ್ರೇಷನ್ ಮಾಡಬೇಕಿತ್ತು. ಈ ಸ್ಟೋನ್ಸ್ ಎಲ್ಲ ನಾನು ಮೀಶೋದಲ್ಲೇ ಬೈ ಮಾಡಿದ್ದು. ಸೊ ನಾನೇ ಖುದ್ದಾಗಿ ಸ್ಟೋನ್ಸ್ ಎಲ್ಲ ಅಪ್ಲೈ ಮಾಡ್ತಾ ಇದ್ದೀನಿ. ಹಾಗೆ ಇದು ಅಂತ ಅಷ್ಟೇ ಅಲ್ಲ, ಹಾಗೆ ಬೆಳಗ್ಗೆ ದಾರಿ ಮುಹೂರ್ತ ಆದಮೇಲೆ ತಿರ್ಗಾ ರಿಸೆಪ್ಷನ್ ಮಾಡ್ತಾರಲ್ಲ, ಆ ಸ್ಯಾರಿದನ್ನು ಸ್ಟೋನ್ಸ್ ಎಲ್ಲ ನಾನೇ ಅಪ್ಲೈ ಮಾಡಿದ್ದು. ಕೆಳಗಡೆ ತುದಿಗೆಲ್ಲ ಬೀಡ್ಸ್ ಎಲ್ಲ ಹಾಕಿದ್ದೀನಿ. ಸೊ ನನಗೆ ಈ ಥರದ್ದು ಕೂಡ ಎಲ್ಲ ಹಾಕೋಕ್ಕೆ ಬರುತ್ತೆ. ನೋಡಿ ಯಾವ ಥರ ಎಲ್ಲ ಶಾಪಿಂಗ್ ಆಯಿತು ಅಂತ. ಇಷ್ಟೊತ್ತನ ನಾನು ವೀಡಿಯೋ ನೋಡಿದ್ದಕ್ಕೆ thank you so much. ಹಾಗೆ ಇನ್ನು ನೆಕ್ಸ್ಟ್ ವೀಡಿಯೋ ಎಲ್ಲ ಅಪ್ಲೋಡ್ ಮಾಡ್ತೀನಿ, ಯಾರೂ ಕೂಡ ಬೇಜಾರು ಮಾಡ್ಕೋಬೇಡಿ. Thank you, watch it and.